ಓಂ ನಮಃ ಶಿವಾಯ. ಶುಭೋದಯಗಳು. ಗುರುಸೇವಕದ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೆ ಇತರರಿಗೂ ಶೇರ್ ಮಾಡಿ. ಒಮ್ಮೆ ರಾಮಕೃಷ್ಣ ಪರಮಹಂಸರು ಮತ್ತು ಅವರ ಭಕ್ತನೊಬ್ಬನಿಗೆ ನಡೆದಿರುವಂತಹ ಸಂವಾದವನ್ನ ಇವತ್ತು ತಮ್ಮೆದುರಿಗೆ ಹೇಳ್ತಾ ಇದ್ದೇನೆ. ಶ್ರೀ ರಾಮಕೃಷ್ಣರು ಹೇಳ್ತಾರೆ, ಅವರ ಭಕ್ತನಿಗೆ ಹೇಳ್ತಾರೆ, ನಿನ್ನಲ್ಲಿ ಒಂದಷ್ಟು ದೈವೀ ಭಾವ ಜಾಗೃತಿ ಆಯಿತು ಅಂತ ಮಾತ್ರಕ್ಕೆ ಸುಮ್ಮನೆ ಕೂತು ಕಾಲವನ್ನು ಕಳಿಬೇಡ. ಹೋಗು, ಇನ್ನು ಮುಂದಕ್ಕೆ ಹೋಗು. ಶ್ರೀಗಂಧದ ಅರಣ್ಯವನ್ನ ದಾಟಿದರೆ ಅದರ ಆಚೆ ಇನ್ನೂ ಅಮೂಲ್ಯವಾದ ವಸ್ತುಗಳಿವೆ. ಬೆಳ್ಳಿ, ವಜ್ರ, ಚಿನ್ನದ ಗಣಿಗಳೇ ಇವೆ. ಹೀಗೆ ಇನ್ನೂ ಅನೇಕ ಅಮೂಲ್ಯವಾದಂತಹ ವಸ್ತುಗಳಿವೆ ಅಂತ ಹೇಳ್ತಾರೆ. ಅದಕ್ಕೆ ಆ ಭಕ್ತ ಹೇಳ್ತಾನೆ, ಮಹಾರಾಜ್, ನಾವು ಮಾಡುವುದಾದರೂ ಏನು? ಯಾರೋ ನಮ್ಮ ಕೈಕಾಲುಗಳನ್ನು ಸರಣಿಯಿಂದ ಬಿಗಿದು ಬಿಟ್ಟಿದ್ದಾರೆ. ನಾವು ಮುಂದಕ್ಕೆ ನಡೆಯುವುದಾದರೂ ಹೇಗೆ ಅಂತ ಹೇಳ್ತಾನೆ. ಆಗ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಕಾಲುಗಳಿಗೆ ಸರಪಣಿ ಇದ್ರೆ ಏನಾಯ್ತಪ್ಪ? ಯಾರು ನಿನ್ನ ಮನಸ್ಸನ್ನ ಕಟ್ಟಿ ಹಾಕಿಲ್ವಲ್ಲ. ಬಂಧನ ಅನ್ನೋದು ಮನಸ್ಸಿಗೆ ಸಂಬಂಧಿಸಿದ್ದು, ಹಾಗೆಯೇ ಬಿಡುಗಡೆ ಅನ್ನೋದು ಮನಸ್ಸಿಗೆ ಸಂಬಂಧಿಸಿದ್ದೇ. ಆಗ ಭಕ್ತ ಹೇಳ್ತಾನೆ, ಆದರೆ ಮನಸ್ಸೆಂಬುದು ನನ್ನ ಅಧೀನದಲ್ಲಿ ಇಲ್ವಲ್ಲ ಗುರುಗಳೇ. ಅದಕ್ಕೆ ಮತ್ತೆ ರಾಮಕೃಷ್ಣ ಪರಮಹಂಸರು ಸುಂದರವಾಗಿ ಹೇಳ್ತಾರೆ, ಅದು ಹೇಗೆ ಸಾಧ್ಯ? ಅಭ್ಯಾಸ ಯೋಗ ಎಂಬುದೊಂದು ಉಂಟು. ನಿರಂತರ ಅಭ್ಯಾಸದಲ್ಲಿ ತೊಡಗು. ಆಗ ನೀನು ಹೇಳಿದ ರೀತಿಯಲ್ಲಿ ಮನಸ್ಸು ಕೇಳುತ್ತೆ. ಮನಸ್ಸನ್ನೋದು ಒಂದು ಬಿಳಿಯ ಬಟ್ಟೆ ಇದ್ದಂಗೆ, ಅಗಸನಿಂದ ಮಡಿ ಮಾಡಿ ತಂದ ಬಟ್ಟೆಯ ಹಾಗೆ. ಅದನ್ನ ಕೆಂಪು ಬಣ್ಣದಲ್ಲಿ ಅದ್ದಿದರೆ ಕೆಂಪಾಗುತ್ತೆ, ನೀಲಿ ಬಣ್ಣದಲ್ಲಿ ಅದ್ದಿದರೆ ನೀಲಿಯಾಗುತ್ತೆ. ನೀನು ಯಾವ ಬಣ್ಣದಲ್ಲಿ ಎದ್ದುತ್ತೀಯೋ ಅದೇ ಬಣ್ಣವನ್ನ ಆ ಬಟ್ಟೆ ಪಡೆಯುತ್ತೆ. ಬಂಧುಗಳೇ, ಈ ಮಾತನ್ನ ಕೇಳಿದಂತಹ ಆ ಭಕ್ತ ಮೌನಕ್ಕೆ ಶರಣಾಗ್ತಾನೆ. ಅಭ್ಯಾಸ ಮತ್ತು ವೈರಾಗ್ಯ ಇವುಗಳೇ ಮನೋನಿಗ್ರಹದ ಮೂಲ ಸೂತ್ರಗಳು, ಅನುಮಾನವೇ ಇಲ್ಲ. ಆದರೆ ಈ ಎರಡನ್ನು ನಮ್ಮ ಬದುಕಿನ ಒಂದು ಭಾಗವನ್ನಾಗಿ ಮಾಡಿಕೊಳ್ಬೇಕು.
ಅದು ಆಗಬೇಕು ಅಂದರೆ ನಾವು ದೃಢವಾದ ಸಂಕಲ್ಪ ಶಕ್ತಿಯನ್ನು ನಮ್ಮೊಳಗೆ ನಾವು ಬೆಳೆಸ್ಕೊಳ್ಬೇಕು. ಮನಸ್ಸಿನ ನಿಜವಾದ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಬೇಕು. ಮನೋನಿಗ್ರಹಕ್ಕೆ ಅಗತ್ಯವಾಗಿರುವಂತಹ ಕೆಲವು ತಂತ್ರಗಳನ್ನು ತಿಳಿದುಕೊಂಡು ಶ್ರದ್ಧಾಪೂರ್ವಕವಾಗಿ ಹಾಗೂ ಬುದ್ಧಿವಂತಿಕೆಯಿಂದ ಅವುಗಳನ್ನು ಬಳಸಿಕೊಳ್ಳುವುದನ್ನು ಕಲಿತುಕೊಳ್ಬೇಕು ಬಂಧುಗಳೇ. ಆಗಲೇ ಮನೋನಿಗ್ರಹ ಸಾಧ್ಯ. ತಾವು ಕೂಡ ಈ ನಿಯಮಗಳನ್ನು ಪಾಲಿಸಿಕೊಂಡು ಮನಸ್ಸನ್ನು ನಿಗ್ರಹಿಸಿರಿ. ಯಶಸ್ಸಿನ ಕಡೆಗೆ, ಸಾಧನೆಯ ಕಡೆಗೆ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ ಬಂಧುಗಳೇ. ಶುಭ ದಿನ, ಶುಭವಾಗಲಿ ಬಂಧುಗಳೇ.